ಬೆಳಗ್ಗೆನೆ ನೇರ ಪ್ರಸಾರಕ್ಕೆ ಬರೋದಕ್ಕೆ ಕಾರಣ ಅತ್ಯಂತ ಮಹತ್ವದ ಸುದ್ದಿ ಬ್ರೇಕ್ ಆಗಿದೆ. ಸೊ ಅದೇನು ಅಂತಂದ್ರೆ, ಬಹಳ ನಿರೀಕ್ಷೆಗಳಿಂದ ಕಾಯ್ತಾ ಇತ್ತು. ಏನು ಒಂದು ಸುಪ್ರೀಂ ಕೋರ್ಟ್ಗೆ ಕೊಟ್ಟಂತ ಆದೇಶವನ್ನ ಎಲೆಕ್ಷನ್ ಕಮಿಷನ್ ಏನು ಹೇಳುತ್ತೆ ಅಂತ ಹೇಳಿ ಕಾಯ್ತಾ ಇದ್ದು. ಸೊ ಆ ಸಮಯ ಬಂದೇ ಬಿಡ್ತು. ಸೊ ಕೊನೆಗೂ ಎಲೆಕ್ಷನ್ ಕಮಿಷನ್ ಹೇಳ್ತಾ ಇದೆ, ನನ್ನನ್ನ ಹೇಳೋರು ಕೇಳೋರು ಯಾರೂ ಇಲ್ಲ, ನಾನು ಈ ದೇಶದ ಯಾವುದೇ ಕಾನೂನಿನ ವ್ಯಾಪ್ತಿಗೂ ನಾನು ಒಳಪಡಲ್ಲ, ನನ್ನನ್ನ ನೀವು ಕೇಳೋದಕ್ಕೆ ಯಾರೂ ಸಾಧ್ಯವಿಲ್ಲ, ನಾನು ಮಾಡಿದ್ದೇ ಕಾನೂನು, ನಾನು ಹೇಳ್ದೆ ರೂಲ್ಸು, ನಾನು ಹೇಳ್ದಾಗ ಕೇಳಬೇಕು ಅಂತ ಹೇಳಿ ಹೇಳ್ತಾ ಇದೆ ಚುನಾವಣಾ ಆಯೋಗ. ಸುಪ್ರೀಂ ಕೋರ್ಟ್ನ ಯಾವ ಮಾತುಗಳಿಗೂ ಸೊಪ್ಪಾಕಿಲ್ಲ, ಕಿಲುಬು ಕಾಸಿನ ಕವಡೆ ಕಾಸಿನ ಕಿಮ್ಮತ್ತು ಕೊಟ್ಟಿಲ್ಲ ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ನ ಯಾವುದೇ ಮಾತುಗಳಿಗೆ, ನಿರ್ದೇಶನಗಳಿಗೆ, ಸೂಚನೆಗಳಿಗೆ ಚುನಾವಣಾ ಆಯೋಗ ಕವಡೆ ಕಾಸಿನ ಕಿಮ್ಮತ್ತು ಕೂಡ ಕೊಟ್ಟಿಲ್ಲ. ಕವಡೆ ಕಾಸಿನ ಕಿಮ್ಮತ್ತು ಕೊಟ್ಟಿಲ್ಲ. ಕವಡೆ ಕಾಸು, ಕಿಲುಬು ಕಾಸು, ಕಿಲುಬು ಕಾಸು, ನಯಾ ಪೈಸೆ, ನಯಾ ಪೈಸೆ ಬೆಲೆಯನ್ನು ಕೊಟ್ಟಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ಬೇಕು ಅಂತಂದ್ರೆ, ಕಳೆದ 2, 3, 4 ದಿನಗಳ ಹಿಂದೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿತ್ತು ಚುನಾವಣಾ ಆಯೋಗಕ್ಕೆ, ನೀವು ಬಿಹಾರ ಚುನಾವಣೆಯ SIR, special intensive revision, ಈ ರಿವಿಷನ್ ನ ವಿಷಯದಲ್ಲಿ ನೀವು ಮುಖ್ಯವಾಗಿ ಎಲೆಕ್ಷನ್ ಕಮಿಷನ್ಸ್ ನೀವು ಹೇಳಬೇಕು ಸುಪ್ರೀಂ ಕೋರ್ಟ್ಗೆ, ಏನೋ ಒಂದು ಯಾಕೆ ಯಾರ ಹೆಸರು, ಎಷ್ಟು ಲಕ್ಷ ಜನರನ್ನ ಡಿಲೀಟ್ ಮಾಡಿದೀರಾ, ಎಷ್ಟು ಹೆಸರುಗಳನ್ನ ಡಿಲೀಟ್ ಮಾಡಿದೀರಾ ಮತ್ತು ಯಾಕೆ ಮಾಡಿದೀರಾ ಅಂತ ಹೇಳಬೇಕು, ಮತ್ತು ಆ ಡಿಲೀಟ್ ಮಾಡಿರುವ ಹೆಸರುಗಳನ್ನ ಪ್ರಕಟಿಸಬೇಕು. ಸೊ ಇದಕ್ಕೆ ಚುನಾವಣಾ ಆಯೋಗ ಈ ಅಫಿಡವಿಟ್ ನ ಸಲ್ಲಿಸಬೇಕು 9ನೇ ತಾರೀಕಲ್ಲಿ ಅಂತ ಹೇಳಿತ್ತು. ರಾತ್ರಿ 9 ಗಂಟೆ, ರಾತ್ರಿ ಮಧ್ಯರಾತ್ರಿ ತನ್ನ ಅಫಿಡವಿಟ್ ಅನ್ನ ಸಲ್ಲಿಸಿದೆ ಸುಪ್ರೀಂ ಕೋರ್ಟ್ಗೆ. ಏನ್ ಸಲ್ಲಿಸಿದೆ ಅಂತ ಇದು ಕೇಳಿದ್ರೆ ನಿಮ್ಗೆ ನಮ್ಮ ಭಾರತ ನಾಗರಿಕ, citizens of India should be shocked, should be shocked. ಆ ಮಟ್ಟಕ್ಕಿದೆ ಇವ್ರದ್ದು ಉತ್ತರ. ನೋಡಿ ಹೇಳ್ತಾರೆ, ಸುಪ್ರೀಂ ಕೋರ್ಟ್ ಹೇಳಿದ್ರೆ ಚುನಾವಣೆ ಆಯೋಗ ಏನ್ ಹೇಳ್ತಾರೆ? Supreme Court that it is not bound by the rules to publish a separate list of persons not included in the draft electoral roll. Electoral roll draft ಅಲ್ಲಿ ಇಲ್ಲದೆ ಇರ್ತಕ್ಕಂಥ ಹೆಸರನ್ನ ನಾವು ಪ್ರಕಟಿಸೋ ಯಾವ ರೂಲ್ಸು ಇಲ್ಲ. ಇದನ್ನೇ ಹೇಳಿದ್ ನಾನು. ನಮ್ಗೆ ಹೇಳೋರು ಕೇಳೋರು ಇಲ್ಲ, ನಾವು ಹೇಳಿದ್ದೆ ರೂಲ್ಸ್, ನಾವು ಮಾಡಿದ್ದೆ ಕಾನೂನು ಹೇಳ್ತಾ ಇದ್ದಾರೆ ಚುನಾವಣಾ ಆಯೋಗ. ಸುಪ್ರೀಂ ಕೋರ್ಟ್ ಹೇಳಿದರೆ ನಾವು ಯಾವುದೇ ಹೆಸರುಗಳನ್ನ ಪ್ರಕಟಿಸೋ ಕಾನೂನಿಲ್ಲ, ಡ್ರಾಫ್ಟ್ ಅಲ್ಲಿ ಏನಿದೆ ಅಷ್ಟೇ, ಅದೇ ಫೈನಲ್. ಇದಕ್ಕಿಂತ ಸುಪ್ರೀಂ ಕೋರ್ಟ್ಗೆ ತಪರಾಕಿ ಇವರು. ಚುನಾವಣಾ ಆಯೋಗ "I am supreme" ಅಂತ ಹೇಳ್ತಾ ಇದೆ. More than Supreme Court, Election Commission is supreme in this country, in this Modi regime, Modi regime.
Not required under the rules to furnish the reasons for the non-inclusion of persons in the draft roll. ಯಾರ ಹೆಸರನ್ನ ತೆಗೆದಾಕಿದೀವಿ ಅಥವಾ ಯಾರ ಹೆಸರನ್ನ ಸೇರಿಸಿದೀವಿ ಅಂತ ಹೇಳೋ ಅವಶ್ಯಕತೆ ಇಲ್ಲ, ಹೇಳೋ ಕಾನೂನು ಇಲ್ಲ. ಸುಪ್ರೀಂ ಕೋರ್ಟ್ಗೆ ಕಾನೂನು ಪಾಠ ಮಾಡ್ತಾ ಇದೆ, ಸುಪ್ರೀಂ ಕೋರ್ಟ್ಗೆ ಕಾನೂನು ಪಾಠ ಮಾಡ್ತಾ ಇದೆ ಚುನಾವಣಾ ಆಯೋಗ. Election Commission is teaching, giving tuitions to Supreme Court. Election Commission giving tuitions to Supreme Court. There is no law to publish the names of non-voters. Provision list ಅಲ್ಲಿ ಇಲ್ಲದಿರೋ ಹೆಸರುಗಳನ್ನ ಪ್ರಕಟಿಸೋ ಕಾನೂನು ನಮ್ಮ ಹತ್ರ ಇಲ್ಲ. ನೀವು ನಮ್ಮನ್ನು ಕೇಳೋ ಹಾಗಿಲ್ಲ. ನೀವ್ ಯಾರು ನಮ್ಮನ್ನು ಕೇಳೋಕೆ? EC also states that it has shared with political parties the booth level list individuals whose enumeration forms were not received. Political ಪಾರ್ಟಿಗಳು ಎನ್ಯುಮರೇಷನ್ ಕೊಟ್ಟಿರೋದಕ್ಕೆ ನಮಗ್ ಬಂದಿಲ್ಲ. Persons not included in draft have the option submitting e declaration for inclusion, EC norm informs. ಅವ್ರಿಗೆ draft persons not included in the draft have, ಯಾರು ಸೇರ್ಸಿಲ್ವಾ ನಾವು ಅವ್ರಿಗೆ ಸೇರ್ಸೋದಕ್ಕೆ ಅವಕಾಶ ಇದೆ, ಸೇರ್ಸ್ಕೋಬಹುದು ಅವರು ಡಿಕ್ಲರೇಷನ್ ಕೊಟ್ಟು, ಡಿಕ್ಲರೇಷನ್ ಫಾರ್ ಇನ್ಕ್ಲೂಷನ್. ಸುಪ್ರೀಂ ಕೋರ್ಟ್ಗೆ ಕಾನೂನಿನ ಪಾಠ ಮಾಡ್ತಾ ಇದೆ ಚುನಾವಣಾ ಆಯೋಗ. ಸುಪ್ರೀಂ ಕೋರ್ಟ್ ಈಗ ಕಾನೂನಿನ ಪಾಠ ಕಲಿಬೇಕಾಗಿದೆ. ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗದಿಂದ ಪಾಠ ಕಲಿಬೇಕಾಗಿದೆ. ECI opposes, ವಿರೋಧ ಮಾಡಿದೆ ಏನನ್ನ? Application filed by ADR seeking the publication of list of persons not included in the draft roll and the furnishing of reasons for the non-inclusion. ತಿರಸ್ಕಾರ ಮಾಡಿದೆ. ಅಂದ್ರೆ ಸುಪ್ರೀಂ ಕೋರ್ಟ್ ಹೇಳಿತ್ತು, ಮಾಸ್ ಡಿಲೀಷನ್ ಆದ್ರೆ I will interfere ಅಂತ ಹೇಳಿತ್ತು. ಮಾಸ್ ಡಿಲೀಷನ್ 68 ಲಕ್ಷ ಮತಗಳನ್ನ ಡಿಲೀಟ್ ಮಾಡಲಾಗಿದೆ. 68 lakhs vote deleted. For what reason? No, I will not tell reason. Who are you to ask me? I am Supreme. You are only Supreme Court. I am Supreme. Who are you to ask me? Who are you to ask me? ಇದು ಧಾರ್ಷ್ಟ್ಯ. ಈ ಧಾರ್ಷ್ಟ್ಯದ ಹಿಂದೆ ಇರೋರು ಯಾರು? ಈ ಧಾರ್ಷ್ಟ್ಯವನ್ನ ಇಷ್ಟೊಂದು ತಾಕತ್ತು ಕೊಟ್ಟಿರೋರು ಯಾರು? ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಯಾರು ತಾಕತ್ ಕೊಟ್ಟಿರೋರು? ಸೊ ಈ ಎಲೆಕ್ಷನ್ ಕಮಿಷನ್ಗೆ ಪಾಠ ಕಲ್ಸೋರು ಯಾರು? ಸುಪ್ರೀಂ ಕೋರ್ಟ್ ಕಲ್ಸುತ್ತಾ ಅಥವಾ ಜನ? ಜನ ಬಂದು ಬೀದಿಗಿಳಿದು ಎಲೆಕ್ಷನ್ ಕಮಿಷನ್ಗೆ ಬೀಗ ಜಡಿದು ಎಲೆಕ್ಷನ್ ಕಮಿಷನ್ ಮುಚ್ಚಿದಾಗ ಇವರು ಪಾಠ ಕಲಿತಾರ? ಯಾರು ಪಾಠ ಕಲ್ಸೋರು ಚುನಾವಣಾ ಆಯೋಗ?
ಸೆಪರೇಟ್ ಅಫಿಡವಿಟ್ ಅಲ್ಲಿ ಹೇಳ್ತಾ ಇದೆ, dealing the measures has taken to give wide publicity exercise to ensure that every voter becomes aware of the process. ನಾವು ಪ್ರಚಾರ ಮಾಡಿದೀವಿ, ಬಹಳ ದೊಡ್ಡ ಪ್ರಚಾರ ಮಾಡಿದೀವಿ. ನೀವು ಹೆಸರು ಸೇರಿಸಿದವ್ರು ನಾವೇನ್ ಮಾಡ್ಲಿ? ಯಾರು ಸೇರಿಸಿಲ್ಲ ನನ್ಗೇನ್ ಗೊತ್ತು? ಯಾಕೆ ಸೇರಿಸಿಲ್ಲ ನಾನು ಹೇಳಕ್ಕಾಗಲ್ಲ. ಹೆಸರು ಯಾರ್ಯಾರ ಲಿಸ್ಟ್ ಅವ್ರದ್ದು ನಾನು ಹೇಳಕ್ಕಾಗಲ್ಲ, ನನಗೆ ಗೊತ್ತಿಲ್ಲ, ನಾನು ಹೇಳಲ್ಲ. ನಾನು ಹೇಳೋದ್ ನೀವು ಕೇಳಕ್ ನೀವ್ಯಾರು? ಕಾನೂನೇ ಇಲ್ಲ ನೀವು ನನ್ ಕೇಳಕ್ ಹಂಗೆ. ನಾನೇ supreme. The ECI stated that house to house visits were undertaken by the BLOs to collect the enumeration forms to create awareness among the persons who are working in other states. Wide publicity are given through publication of Hindi advertisements in 246 newspapers. SMS campaigns were also undertaken. 2.5 lakh volunteers were deployed to give assistance to voters. 2.5 lakh volunteers. ಯಾರು ಇವರು ವಾಲಂಟಿಯರ್ಸ್? RSS ಕರಸೇವಕ, RSS ಕರಸೇವಕ ಇವರು. RSS ಕರಸೇವಕ ಸೇರಿಸ್ಕೊಂಡು ಯಾರು ಇವ್ರಿಗೆ ಬಿಜೆಪಿ ಪರವಾಗಿ, RSS ಪರವಾಗಿ ವೋಟ್ ಹಾಕ್ತಾರೋ ಅವ್ರನ್ನ ವೋಟರ್ಸ್ ಅಂತ ಹೇಳಿ ಲಿಸ್ಟ್ ಮಾಡಿ 68 ಲಕ್ಷ ಸುಮಾರು ಈ ಒಂದು ಸೆಪ್ಟೆಂಬರ್ 30ಕ್ಕೆ ಒಂದು ತಿಂಗಳ ನಂತರ ಅಷ್ಟರಲ್ಲಿ ಸುಮಾರು 3 ಕೋಟಿ ವೋಟರ್ಗಳನ್ನ ಡಿಲೀಟ್ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಒಬ್ಬ ವೋಟರ್ ಈ ದೇಶದ ಒಬ್ಬ ವೋಟರ್ ಅಲ್ಲ ಅಂತ ಡಿಸೈಡ್ ಆದ್ರೆ ಸೊ ಅವರ ಆಸ್ತಿ ಪಾಸ್ತಿ ಅವರ ನಾಗರಿಕತ್ವ ಎಲ್ಲವೂ ಕೂಡ ಪ್ರಶ್ನಾರ್ಥಕವಾಗುತ್ತೆ ಮತ್ತು ಅವರನ್ನ ಈ ದೇಶದ ಪ್ರಜೆಗಳೇ ಅಲ್ಲ ಅಂತ ತೀರ್ಮಾನ ಆಗುತ್ತೆ. ಸೊ ಇಡೀ ದೇಶದ ಇವತ್ತು ಎಲ್ಲಿಗೆ ಬಂದು ನಿಲ್ತಿದೆ. ಸೊ ಇವತ್ತು ಈಗಲೂ ಕೂಡ ಜನಕ್ಕೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ, ಸೊ ಈ ದೇಶದ ಪ್ರಜಾಪ್ರಭುತ್ವ ಉಳಿಯುತ್ತಾ? ಈ ದೇಶದಲ್ಲಿ ಸುಪ್ರೀಂ ಕೋರ್ಟ್ಗೆ ಸೊಪ್ಪಾಕಲ್ಲ ನಾನು, ಸುಪ್ರೀಂ ಕೋರ್ಟ್ಗೆ ನಾನು ಸೊಪ್ಪಾಕಲ್ಲ ಅಂತ ಹೇಳ್ತಾ ಇದೆ. ನಾನು ಮೆಸೇಜ್ ಕೊಟ್ಟಿದ್ದೀನಿ, SMS ಕಳ್ಸಿದೀನಿ, ಎಷ್ಟ್ ಜನ ಬಂದ್ರು ಅವರು ಹೋಗ್ಲಿ, ನೀ ಮೆಸೇಜ್ ಕಳ್ಸಿದಕ್ಕೆ ಎಷ್ಟ್ ಜನ ಬಂದ್ರು? ನಿನ್ಗೆ ಬಂದ ಒಂದು ಅಫಿಡವಿಟ್ ಕೊಡಕ ಕೆಲಸ ಅಷ್ಟೇನ ಕೆಲಸ, ಓಟ್ ಹಾಕಕ್ಕೆ ಬರಲ್ಲ ಜನ. ಇನ್ ನಿನ್ಗೆ ಅಫಿಡವಿಟ್ ಬಂದು ಆ ಇಲ್ದೇ ಇರೋ ಅವರಪ್ಪ ಏನೋ ವೋಟರ್ನ ಅಪ್ಪ, ಅವರಪ್ಪ ಅವರಮ್ಮ ಅವರ birth certificate, birth place certificate, not birth certificate, birth place certificate. ಇಂಡಿಯಾದಲ್ಲಿ ಯಾರು ಬರ್ತ್ ಸರ್ಟಿಫಿಕೇಟ್ ಪ್ಲೇಸ್ ಕೊಡಲ್ಲ, ಯಾರುವೆ ಯಾರು ಕೊಡ್ತಾರೆ? ಹೇಗ್ ಕೊಡ್ತಾರೆ birth certificate? Birth place certificate, birth place certificate ಕೊಡಕ್ಕೆ ಆಧಾರ್ ಕಾರ್ಡ್ ಕೇಳ್ತಾರೆ. ಸೊ ನೀವು ಆಧಾರ್ ಕಾರ್ಡೇ ಬೇಡ, ಬರ್ತ್ ಸರ್ಟಿಫಿಕೇಟ್ ತಗೊಂಬನ್ನಿ ಅಂತ ಹೇಳ್ತಾ ಇದ್ದೀರಾ. Aadhaar card, voter ID card, ration card ಮೂರನ್ನು ನಾವು ಪರಿಗಣಿಸಲ್ಲ ಅಂತ ಹೇಳಿದ್ರು.
ಈವನ್ ಸುಪ್ರೀಂ ಕೋರ್ಟ್ ಹೇಳ್ತು, in the interest of justice, in the interest of justice, ನ್ಯಾಯದ ಹಿತದೃಷ್ಟಿಯಿಂದ ಆದ್ರೂ ನೀವು ಈ ಮೂರು ಗುರುತಿನ ಚೀಟಿಗಳನ್ನ ನೀವು ಪರಿಗಣಿಸ್ಬೇಕು ಅಂತ. ಇಲ್ಲ, ನಾನು ಪರಿಗಣಿಸಲ್ಲ ಅಂತ ಅದಕ್ಕೆ ಉತ್ತರ ಹೇಳ್ತಾ ಇಲ್ಲ. ಈಗ ಲಿಸ್ಟ್ ನ ಸಪರೇಟ್ ಆಗಿ ಲಿಸ್ಟ್ ನ 9ನೇ ತಾರೀಕು ಪ್ರಕಟಿಸಿ ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡ್ತು. ಸುಪ್ರೀಂ ಕೋರ್ಟ್ ಆರ್ಡರ್ಗೆ ಕಿಲುಬು ಕಾಸಿನ ಬೆಲೆ ಇಲ್ಲ, ಕಿಲುಬು ಕಾಸಿನ ಬೆಲೆ ಇಲ್ಲ, ಕಿಲುಬು ಕಾಸಿನ ಬೆಲೆ ಇಲ್ಲ. ಮತ್ತು ಈ ಯಾವಾಗ ರಾಹುಲ್ ಗಾಂಧಿ ಮಹದೇವಪುರದ ವೋಟ್ ಸ್ಕ್ಯಾಮ್ ಅನ್ನ ಪ್ರಕಟ ಮಾಡಿದ್ರು, ಆಗ ಬಿಹಾರದ ಅಷ್ಟು ವೋಟ್ ಡಿಜಿಟಲ್ ಫಾರ್ಮ್ಯಾಟ್ ನ ಡಿಲೀಟ್ ಮಾಡಿದೆ. ಮಹದೇವಪುರದ ಅಷ್ಟು ವೋಟ್ ಲಿಸ್ಟ್ ನ ಡಿಲೀಟ್ ಮಾಡಿದೆ. ಸೊ ಈ ಎಲೆಕ್ಷನ್ ಕಮಿಷನ್ ನ ಕೇಳೋರು ಯಾರು? ಕೇಳೋರು ಯಾರು? ಇಲ್ಲಿ ಯಾರನ್ನ ತೆಗೆದಾಕಿದ್ರೆ? ಈಗ ಸತ್ತಿರೋರು ಅಂತ ಹೇಳ್ತಾರೆ. Who are dead? Death certificate ಇದೆಯಾ ಅವ್ರಿಗೆ? ಯಾರು ಡೆಡ್ ಅವರು? Death certificate, how you decide if this person is dead? So death certificate. So 22 lakh ಜನ ಡೆತ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇದೆಯಾ? ನೋ, ನನಗೆ ಅದೆಲ್ಲ ನನ್ಗೆ ಗೊತ್ತಿಲ್ಲ, ನನ್ನ ಅವ್ರು ಸತ್ತವ್ರೆ ನನಗೆ ಅಷ್ಟೇ. ಇದು ಎಲೆಕ್ಷನ್ ಕಮಿಷನ್ ಆಡ್ತಾ ಇರೋ ಅವತಾರ. ಸೊ ಈ ಅವತಾರಕ್ಕೆ ಕೊನೆಯಲ್ಲಿ ಸೊ ಇದನ್ನ ಕೇಳೋರು ಯಾರು? ಇದನ್ನ ಕೇಳೋರು ಯಾರು? ಇದನ್ನ ಕೇಳೋರು ಯಾರು? ಇದು ಇವತ್ತು ನಮ್ಮ ಭಾರತದ ಸಂವಿಧಾನಕ್ಕೆ, ಭಾರತದ ಪ್ರಜಾಪ್ರಭುತ್ವಕ್ಕೆ ಬಂದಿರತಕ್ಕಂತ ಒಂದು ದೊಡ್ಡ ಕಂಟಕ. ಸೊ ನಮ್ಮನ್ನ ನೀವೇನು ಕೇಳೋ ಹಾಗಿಲ್ಲ. ನಾವು ಲಿಸ್ಟ್ ನ ಸಪರೇಟ್ ಲಿಸ್ಟ್ ನ ಪ್ರಕಟ ಮಾಡೋಂಗಿಲ್ಲ. ಯಾರನ್ನು ಡಿಲೀಟ್ ಮಾಡಿದೀವಿ ಅಂತ ಹೇಳಿ ಲಿಸ್ಟ್ ಪ್ರಕಟಿಸ ಮಾಡಿಲ್ಲ. ಅದು ಯಾರನ್ನ ನಾವು ಡಿಲೀಟ್ ಮಾಡಿದೀವಿ, ಅವ್ರ ಹೆಸರೇನು ಅದನ್ನ ಹೇಳೋ ಅಗತ್ಯ ಇಲ್ಲ. There is no rule, ಆತರ ಹೇಳೋ ಕಾನೂನೇ ಇಲ್ಲ. ನೀವ್ ಯಾರು ನಮ್ಮನ್ನ ಕೇಳಕ್ಕೆ? ಆ ರೀತಿ ಕಾನೂನೇ ಇಲ್ಲ, ಆ ರೀತಿ ಕಾನೂನೇ ಇಲ್ಲ. ಇದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ತೋರಿಸ್ತಾ ಇರೋ ದಾಷ್ಟ್ಯ. ಸೊ ಈ ಮತ್ತು ಎಲ್ಲೇ ಎಲ್ಲ ಮಾಹಿತಿಗಳನ್ನ, ವೆಬ್ಸೈಟ್ಗಳನ್ನ ಮುಚ್ಚುತ್ತಾ ಇದೆ, ಡಿಜಿಟಲ್ ವೋಟರ್ ಲಿಸ್ಟ್ಗಳನ್ನ ಡಿಲೀಟ್ ಮಾಡ್ತಾ ಇದೆ, ಸ್ಕ್ಯಾನ್ಡ್ ಕಾಪಿ ಹಾಕ್ತಾ ಇದೆ. ಇದು ಎಲೆಕ್ಷನ್ ಕಮಿಷನ್ ನ ಆಟ. ಸೊ ಈ ಆಟಕ್ಕೆ ಕೊನೆ ಎಂದು, ಈ ಆಟಕ್ಕೆ ಕೊನೆ ಮಾಡೋರು ಯಾರು? ಈ ಆಟಕ್ಕೆ ಕೊನೆ ಮಾಡೋರು ಯಾರು? ಸೊ ಇದಕ್ಕೆ ಕೊನೆಗೆ, ಈ ಕೊನೆ ಇಷ್ಟೇ, ಜನ ಬೀದಿಗಿಳಿಬೇಕು. ಯಾಕಂದ್ರೆ ಸುಪ್ರೀಂ ಕೋರ್ಟ್, ಈಗ ಸುಪ್ರೀಂ ಕೋರ್ಟ್ಗೆ ಸೊಪ್ಪಾಕಲ್ಲ ಅಂದ್ರೆ ನಾಳೆ 12ನೇ ತಾರೀಕು ಸೋಮವಾರ ಏನೇನ್ ನಡೆಯುತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಅನ್ನೋದನ್ನ ನೋಡ್ಕೊಂಡು ಈ ದೇಶದ ಪ್ರಜಾಪ್ರಭುತ್ವ ಮತ್ತು ಈ ದೇಶದ ಚುನಾವಣಾ ಆಯೋಗದ ಹಣೆ ಬರಹ ಮತ್ತು ದೊಡ್ಡ ಮಟ್ಟದ ಒಂದು ಚಳುವಳಿ ಇಲ್ಲಿ ಹೇಳುವಂತ ಅವಶ್ಯಕತೆ ಇದೆ. ಸೊ ನಾಳೆ ವಿರೋಧ ಪಕ್ಷದ ನಾಯಕರುಗಳು ಸಂಸತ್ತಿನಿಂದ ಚುನಾವಣಾ ಆಯೋಗದವರೆಗೆ ಪ್ರತಿಭಟನೆ ರ್ಯಾಲಿ ನಡೆಸ್ತಾ ಇದ್ದಾರೆ.
ಇದ್ರ ನಡುವೆ ಸುಪ್ರೀಂ ಕೋರ್ಟ್ ಅಲ್ಲಿ ನಾಳೆ ಅರ್ಜಿ ವಿಚಾರಣೆ ಬರುತ್ತೆ. ಈಗಾಗಲೇ ಅವ್ರು ಹೇಳ್ಬಿಟ್ಟಿದ್ದಾರೆ, ನಾವು ಕೇಳೋ, ನೀವು ನಮ್ಮನ್ನು ಕೇಳೋ ಕಾನೂನೇ ಇಲ್ಲ, ನಾವ್ಯಾಕೆ ಲಿಸ್ಟ್ ಪ್ರಕಟಿಸ್ಬೇಕು? Separate list, no, there is no way, no way, nothing doing, ನಾವು ಪ್ರಕಟಿಸಲ್ಲ, ನೀವೇನ್ ಮಾಡ್ತೀರಾ ಮಾಡ್ಕೊಳ್ಳಿ. Aadhaar card, voter ID card, ration card include ಮಾಡಿ, ಇಲ್ಲಿ ಮಾಡಲ್ಲ, ಏನ್ ಮಾಡ್ತೀರಾ ಮಾಡ್ಕೊಳ್ಳಿ. ಸಪರೇಟ್ ವೋಟರ್ ಲಿಸ್ಟ್ ಅನೌನ್ಸ್ ಮಾಡಿ, ಮಾಡಲ್ಲ. ಸತ್ತವ್ರ ಹೆಸರು ಹೇಳಿ, ಮಾಡಲ್ಲ. ಸಪರೇಟ್ ಲಿಸ್ಟ್ ಹಾಕಿ, ಹಾಕಲ್ಲ, ಕಾನೂನಿಲ್ಲ. ನೀವ್ಯಾರು ನಮ್ಗೆ ಹೇಳಕ್ಕೆ? Who are you? ನಾವು ಸಲ್ಸಕ್ಕಾಗಲ್ಲ. ಸೊ ಈ ದಾಷ್ಟ್ಯಕ್ಕೆ, ಈ ಅಹಂಕಾರಕ್ಕೆ, ಈ ಸರ್ವಾಧಿಕಾರಿ ಧೋರಣೆಗೆ ಸುಪ್ರೀಂ ಕೋರ್ಟ್ ಪಾಠ ಹೇಳುತ್ತೆ. ಇದೇ ರೀತಿ ಆಟ ಆಡ್ತು RBI, SBI bank, electoral bonds 6,000 ಕೋಟಿ, 6,000 ಕೋಟಿ ಎಲೆಕ್ಟ್ರೋಲ್ ಬಾಂಡ್ ಇದೇ ತರ ಆಟ ಆಡಿ ಕೊಡಲ್ಲ ಕೊಡಲ್ಲ ಮಾಹಿತಿ ಅಂತೇಳಿ ಕೊನೆಗೆ ಸುಪ್ರೀಂ ಕೋರ್ಟ್ ಡೆಡ್ ಲೈನ್ ಕೊಟ್ಟಾಗ ಕೊಡ್ತೀಯೋ ಇಲ್ವೋ ಅಂತ ಹೇಳಿದಾಗ ಕೊನೆ ಕೊಡ್ಬೇಕಾಯ್ತು. ಬಹುಶಃ ಈ ಇವ್ರಿಗೆ ಕಂಟೆಂಪ್ಟ್ ಆಫ್ ಕೋರ್ಟ್, ನ್ಯಾಯಾಂಗ ನಿಂದನೆ ಕೇಸ್ ಹಾಕಿ ಕೋರ್ಟ್ ಆದೇಶ ಮಾಡೋದು ನಾವು ಕೊಡಲ್ಲ ಅಂತ ಹೇಳ್ತಾ ಇರ್ತಕ್ಕಂಥ ಇವ್ರ ನ್ಯಾಯಾಂಗ ನಿಂದನೆ ಹಾಕಿ ಎಲೆಕ್ಷನ್ ಕಮಿಷನ್ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿಸ್ತಾರೆ ಮಾತ್ರ ಇದಕ್ಕೆ ಇಲ್ಲಿ ನ್ಯಾಯ ಸಿಗೋದಕ್ಕೆ ಸಾಧ್ಯ. ಸೊ ಆ ಕೆಲಸ ನಡೆಯುತ್ತಾ, ಇದು ಮುಂದೆ ಅಪ್ಡೇಟ್ ಮಾಡ್ತೀನಿ. ಇದು ಈಗ ಬೆಳಗಿನ ಅಪ್ಡೇಟ್ ಇದು. ಸೊ ಇನ್ನು ಸಾಕಷ್ಟು ಅಪ್ಡೇಟ್ಗಳಿದಾವೆ ಮತ್ತು ನ್ಯಾಯವಾದಿಗಳನ್ನ ಮತ್ತು ಲೀಗಲ್ ಎಕ್ಸ್ಪರ್ಟ್ಸ್ ಗಳನ್ನ ಮಾತಾಡಿಸಿ ಅವ್ರ ಮಾಹಿತಿಗಳನ್ನ ಕೊಡ್ತೀವಿ. ನಮ್ಮ ತಂಡ ಕೂಡ ನಿಮ್ಮನ್ನ ಸಂಪರ್ಕ ಹೆಚ್ಚು ಹೆಚ್ಚು ಮಾಹಿತಿಗಳು ನಿಮ್ಗೆ ಕೊಡುತ್ತೆ. ಅಲ್ಲಿವರೆಗೂ SION kannada ನೋಡ್ತಾ ಇರಿ.